ಎಲ್ಲರಿಗೂ ನಮಸ್ತೆ. ಯಾರೆಲ್ಲ ನಮ್ಮ ರತ್ನಪ್ರಪಂಚ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ, ಇವತ್ತೊಂದು ಹೊಸ ಕಥೆನ ತಿಳ್ಕೊಳ್ಳೋಣ. ಆ ಕಥೆಯನ್ನು ಹೇಳಕ್ಕಿಂತ ಮುಂಚಿತವಾಗಿ ಕೆಲವೊಂದು ವಿಚಾರಗಳನ್ನ ಹೇಳ್ಬಿಡ್ತೀನಿ. ನಮ್ಮ ಒಂದು ಈ ಒಂದು ಕಥೆಯಿಂದ ನಾವು ಏನೇನೆಲ್ಲ ತಿಳ್ಕೊಳ್ಬೋದು ಅಂತೇಳಿ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ನನಗೆ. ಒಬ್ಬ ಮನುಷ್ಯನಿಗೆ ವ್ಯಕ್ತಿಗೆ ವ್ಯಕ್ತಿತ್ವ ತುಂಬ ಮುಖ್ಯ ಆಗುತ್ತೆ. ಆ ವ್ಯಕ್ತಿಗೆ ಒಬ್ಬ ವ್ಯಕ್ತಿತ್ವ ಬಂತು ಅಂದರೆ ಆಗೇನಾಗುತ್ತೆ, ಅವನು ಸಂಪೂರ್ಣವಾದಂಥ ವ್ಯಕ್ತಿ ಆಗ್ತಾನೆ ಅನ್ನುವಂಥದ್ದನ್ನು ನಾನು ಕೇಳಿದ್ದೀನಿ. ನಾನು ಒಂದು ಅಂದರೆ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂಥ ಒಂದು ಪುಸ್ತಕ ಓದಿದ್ದೆ ನಾನು. ಆ ಒಂದು ಪುಸ್ತಕದಲ್ಲಿದ್ದಂಥ ಒಂದು ಕಥೆಯನ್ನು ಹೇಳಿಕೊಟ್ಟಿದ್ದೀನಿ ನಾನು. ಆ ಒಂದು ಪುಸ್ತಕದ ಹೆಸರು ಲೇಸು ಬದುಕಿಗಾಗಿ ಅನ್ನುವಂಥ ಒಂದು ಪುಸ್ತಕ. ಆ ಒಂದು ಪುಸ್ತಕದಲ್ಲಿ ಇದ್ದಂಥ ಕತೆ ಇಷ್ಟೇ, ಗಮನಿಸ್ತಾ ಹೋಗಿ ಯಾವ ರೀತಿ ಕಥೆಯನ್ನು ನಾವು ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಕೂಡ ಗಮನಿಸ್ತಾ ಹೋಗಬೇಕು. ಕತೆಗಳು ಎನ್ನುವಂಥದ್ದು ನಮ್ಮ ಜೀವನದ ಮೌಲ್ಯಗಳನ್ನು, ನಮ್ಮ ಜೀವನದಲ್ಲಿ ಮೌಲ್ಯಗಳನ್ನು ರೂಪಿಸುವಂಥ ಒಂದು ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡುವಂಥದ್ದು ಯಾವುದು? ಕತೆಗಳು. ಸಣ್ಣ ಮಕ್ಕಳಿಗೆಲ್ಲ ಕಥೆನ ಹೇಳಿ ಬೇಕಿದ್ರೆ ಯಾವುದೋ ಒಂದು ಪುಟ ನೀನು ಆಗ ಮಾಡಬೇಡ ಈಗ ಮಾಡು ಅಂತ ಹೇಳಿದರೆ ತುಂಬ ನೆನಪಲ್ಲಿ ಇಟ್ಕೊಂಡಿರಲ್ಲ ಮಗು. ಅದೇ ಒಂದು ಕಥೆಯನ್ನು ನಿದರ್ಶನವಾಗಿ ಕೊಟ್ಟು ಹೇಳಿ ನಿಜವಾಗ್ಲೂ ಕೂಡ ಚಾಚು ತಪ್ಪದೆ ಅದು ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳುವ ಅಳವಡಿಸ್ಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡುತ್ತೆ ಮಗು. ಈ ಒಂದು ಕಥೆನ ಹೇಳಿ ಶುರು ಮಾಡೋಣ, ಯಾಕೆ ತಡ ಮಾಡೋದು. ಒಬ್ಬ ಯುವಕ ಇರ್ತಾನೆ, ತುಂಬ ಚೆನ್ನಾಗಿ ಓದಿದ್ದಾನೆ, ತುಂಬ ಚೆನ್ನಾಗಿ ಓದಿರುವಂಥ ವಿದ್ಯಾವಂತ, ತುಂಬಾ ವಿದ್ಯಾವಂತ. ಏನು ಮಾಡ್ತಾನೆ, ಓದಿದ್ದೀನಿ ನಾನು, ನಾನೇನು ಮಾಡೋಣ, ಒಬ್ಬ ರೈತನಾಗಬೇಕು ಅಂತ ಆಸೆ ಪಡ್ತಾನೆ. ಆ ರೈತನಾಗಬೇಕಂತ ಆಸೆ ಪಟ್ಟಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವನಿಗೇನು ಬೆಳೆಯೋದು ಗೊತ್ತಿಲ್ಲ. ಯಾಕಂದರೆ ರೈತನಾಗಿಂತಂತಂಗಾದ್ರೆ ಅವ್ನಿಗೇನು ಹೇಳೋ ಹೇಳ್ಕೊಡೋ ಅವಶ್ಯಕತೆ ಇರಲಿಲ್ಲ ಅಲ್ವಾ, ಅವನಾಗೆ ಬೆಳೀತಾ ಇದ್ದ, ಅವನ ಪಾಡಿಗೆ ಅವ್ನು ಬೆಳೀತಾ ಇದ್ದ. ಆದರೆ ಇಲ್ಲಿ ಏನಾಯಿತು ಅಂದರೆ, ಆ ಒಂದು ಯುವ ಯುವಕನಿಗೇನಾಯಿತು, ನಾ ಚೆನ್ನಾಗಿ ಓದಿದ್ದಾನೆ, ಎಲ್ಲ ತಿಳ್ಕೊಂಡಿದ್ದಾನೆ, ಆದರೆ ಹೊಲದಲ್ಲಿ ಯಾವ ರೀತಿ ಬೆಳೆಯನ್ನು ಬೆಳೆಯೋದು ಏನಂತ ಗೊತ್ತಿಲ್ಲ. ಆದರೆ ಏನು ಮಾಡ್ತಾನೆ, ಬುದ್ಧಿವಂತಿಕೆ ಇತ್ತು, ಓದಿದ್ದ, ಏನು ಮಾಡ್ದ, ಜ್ಞಾನವನ್ನು ಪಡ್ಕೊಂಡಿದ್ದ, ಏನು ಮಾಡ್ದ, ಆ ಒಂದು ಪುಸ್ತಕಗಳನ್ನ ಓದ್ಬಿಟ್ಟು ಬೆಳೆಯನ್ನು ಬೆಳಲಿಕ್ಕೆ ಶುರು ಮಾಡ್ತಾನೆ. ಹೊಲವನ್ನು ಉಳುಮೆ ಮಾಡ್ತಾನೆ, ರಂಟಿ ಹರಗ್ತಾನೆ, ಎಲ್ಲ ಬೆಳೆಯನ್ನು ಬೆಳಲಿಕ್ಕೆ ಅಂದರೆ ಬೀಜವನ್ನು ಬಿತ್ತಲಿಕ್ಕೆ ಶುರು ಮಾಡ್ತಾನೆ. ಉಳುಮೆ ಮಾಡಿದ ನಂತರ ಬೀಜವನ್ನು ಬಿತ್ತಾನೆ. ಬೆಳೆ ಏನೋ ಬಂದ್ಬಿಡ್ತು, ತುಂಬ ಚೆನ್ನಾಗಿ ಬಂದ್ಬಿಡ್ತು ಬೆಳೆ. ನೋಡಿ ಖುಷಿ ಆಯಿತು ಯಾರಿಗೆ, ಆ ಯುವಕನಿಗೆ. ಆದರೆ ಆ ಬೆಳೆ ಜೊತೆಗೆ ಏನೋ ಮತ್ತೆ ಉಳಿದದ್ದು ಏನೇನೋ ಬೆಳೆ ಶು ಬೆಳೆದ್ಬಿಟ್ಟಿದೆ, ಕಳೆ ಬೆಳೆದ್ಬಿಟ್ಟಿದೆ. ಆದರೆ ಆ ಒಂದು ಯುವಕನಿಗೇನಂದರೆ, ನಾನು ಬೆಳೆಸಿದ್ದೀನಿ, ಬೀಜವನ್ನು ಬಿತ್ತಿದ್ದೀನಿ, ಆದರೆ ನಾನು ಬಿತ್ತಿದಂಥ ಬೀಜದಿಂದ ಬಂದಿರುವಂಥ ಬೆಳೆ ಯಾವುದು ಅಂತೇಳಿ ಗುರ್ತಿಸೋಕೆ ಆಗ್ತಾ ಇಲ್ಲ ಆ ವ್ಯಕ್ತಿಗೆ. ಅದಕ್ಕೇನು ಮಾಡ್ತಾನೆ, ಯೋಚನೆ ಮಾಡ್ತಾನೆ. ಬಂದುಬಿಟ್ಟು ಕೆಲವೊಂದು ಜನರ ಜೊತೆ ಚರ್ಚೆ ಮಾಡ್ತಾನೆ. ಈಗ ನಾನು ಬೆಳೆನ ಬೆಳೆದ್ಬಿಟ್ಟಿದ್ದೀನಿ, ಅದರಲ್ಲಿ ಏನಂತ ಗೊತ್ತಾಗ್ತಿಲ್ಲ, ಯಾವ್ದು ಬೆಳೆ ಯಾವ್ದು ಕಳೆ ಒಂದು ಗೊತ್ತಾಗ್ತಿಲ್ಲ ನನಗೆ ಅಂತೇಳ್ಬಿಟ್ಟು ಹೇಳ್ತಾನೆ.
ಆಗ ಹೇಳ್ದಂಥ ಸಂದರ್ಭದಲ್ಲಿ ಇಲ್ಲಿದ್ದಂಥ ವ್ಯಕ್ತಿ ಹೇಳ್ತಾರೆ, ಹೋಗಪ್ಪ ಅಲ್ಲೊಬ್ಬ ರೈತ ರೈತ ಇದ್ದಾನೆ, ರೈತ ವ್ಯಕ್ತಿ, ಅವನು ತುಂಬಾನೇ ರೈತ ಅಂದರೆ ಉಳುಮೆನಲ್ಲಿ ಅಂದರೆ ರೈತ ರೈತಾಕಿನ ಮಾಡುವಂಥವನು, ಅಂದರೆ ತುಂಬ ವರ್ಷಗಳ ಒಂದು ನಿಪುಣತೆ ಇದೆ, ಅಂದರೆ ಬೆಳೆಯನ್ನು ಬೆಳೆಯೋದ್ರಲ್ಲಿ ತುಂಬ ವರ್ಷದಿಂದ ನಿಪುಣತೆ ಇದೆ. ಅದಕ್ಕೋಸ್ಕರ ಅವ್ನು ಗೊತ್ತಾಗ್ಬೋದು ಆ ವ್ಯಕ್ತಿಗೆ, ನೀನು ಹೋಗ್ಬಿಟ್ಟು ಏನು ಮಾಡು, ಆ ವ್ಯಕ್ತಿಯನ್ನು ಸಂಪರ್ಕ ಮಾಡು, ಅಂದರೆ ಭೇಟಿ ಮಾಡು, ನಿನಗೆ ಗೊತ್ತಾಗ್ಬೋದು ಯಾವುದು ಕಳೆ ಯಾವುದು ಬೆಳೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾನೆ. ಏನು ಮಾಡ್ತಾನೆ ಈ ವ್ಯಕ್ತಿ, ಹೋಗ್ತಾನೆ ಎಲ್ಲಿಗೆ, ಆ ಒಂದು ರೈತನ ಹತ್ರ ಹೋಗ್ತಾನೆ. ಆ ರೈತನ ಹತ್ರ ಹೋಗಿ ಕೇಳ್ತಾನೆ, ನೋಡಿ ನಾನು ತುಂಬ ಚೆನ್ನಾಗಿ ಓದ್ಕೊಂಡ್ಬಿಟ್ಟಿದ್ದೀನಿ, ನಾನು ತುಂಬ ಏನೋ ಪರಿಶ್ರಮ ಪಟ್ಟು ಬೆಳೆದ್ಬಿಟ್ಟಿದ್ದೀನಿ, ಆದರೆ ಅದರಲ್ಲಿ ಯಾವ್ದು ಬೆಳೆದಿದ್ದಿ, ಯಾವ್ದು ಬೆಳೆ ಯಾವ್ದು ಕಳೆ ಅಂತೇಳಿ ಗೊತ್ತೇ ಹಿಡಿಯೋಕೆ ಆಗ್ತಾಯಿಲ್ಲ, ನನಗೆ ಗೊತ್ತೇ ಆಗ್ತಾಯಿಲ್ಲ, ಏನಂತಲೇ ಗೊತ್ತಿಲ್ಲ ನನಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಆ ರೈತ ಹೇಳ್ತಾನೆ ಏನಂತೇಳಿ ಒಂದು ಮಾತು ಹೇಳ್ತಾನೆ, ಏನಂತೇಳಂದರೆ, ಯಾವುದು ನೀನು ಪರಿಶ್ರಮ ಪಟ್ಟು, ಅಂದರೆ ನೀನು ಯಾವುದು ಕಷ್ಟಪಟ್ಟು ಬೆಳಿತೀಯೋ ಅದು ಬೆಳೆ, ನೀನು ಕಷ್ಟಪಡ್ದೇ ಬೆಳೀತಲ್ಲ ಅದು ಕಳೆ. ಹೇಗೆ ಗುರುತಿಸೋದು ಅಂತ ಹೇಳ್ತಾನೆ. ಈ ಕಳೆಯನ್ನು ಬೆಳೆನ ಹೇಗಪ್ಪ ಗುರುತಿಸೋದು ಅಂತ ಕೇಳ್ತಾನೆ. ಯಾಕಂದರೆ ಆ ಯುವಕನಿಗೆ ಗೊತ್ತಿಲ್ಲ ಏದು ಕಳೆ ಇದು, ಯಾವುದು ಕಳೆ ಯಾವುದು ಬೆಳೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಏನು ಮಾಡ್ತಾನೆ, ಹೇಗೆ ಗುರುತಿಸೋದು ನನಗೆ ಗೊತ್ತಾಗ್ತಾ ಇಲ್ಲ, ತುಂಬ ಬೆಳೆ ಬೆಳೆ ಬೆಳೆದ್ಬಿಟ್ಟಿದೆ, ಅದ್ರ ಜೊತೆ ಕಳೆನೂ ಬೆಳ್ಕೊಂಡ್ಬಿಟ್ಟಿದೆ, ಆದರೆ ಅದರಲ್ಲಿ ಯಾವುದು ಬೆಳೆ ಯಾವುದು ಕಳೆ ಅಂತ ಗೊತ್ತಾಗ್ಲಿದ್ದಕ್ಕೆ ನಾನು ನಿಮ್ಮ ಹತ್ರ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಈಗೆಲ್ಲ ಬೆಳೆ ಬೆಳೆದಿದೆಯಲ್ಲಪ್ಪ, ಏನು ಮಾಡು ನೀನು, ಒಂದು ಕಡೆಗೆ ಏನು ಮಾಡು, ಅದನ್ನೆಲ್ಲ ತೆಗೆದುಬಿಡು, ಒಂದು ಕಡೆಗೆ ಒಂದು ಭಾಗದಲ್ಲಿ ಏನು ಮಾಡು, ನೀನು ಬೆಳೆದಿರುವಂತಹ ಬೆಳೆ ಎಷ್ಟು ಬೆಳೆದಿದೆಯಲ್ಲ ಅದನ್ನೆಲ್ಲ ಪೂರ್ತಿ ತೆಗೆದ್ಬಿಡು, ಅದನ್ನು ಎಲ್ಲ ಕಟಾವು ಮಾಡಿಬಿಡು, ಹಾಗೆ ಬಿಡು ಆ ಭೂಮಿನ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಭಾಗದಲ್ಲಿ ಸ್ವಲ್ಪ ದಿನ ಬಿಟ್ಟು ನೋಡು, ಅಂದರೆ ಒಂದು ನಾಲ್ಕು ಸ್ವಲ್ಪ ಒಂದು ವಾರದವರೆಗೂ ಬಿಟ್ಟು ನೋಡು. ಆಗೇನಾಗುತ್ತೆ, ಅಲ್ಲಿ ತನಗೆ ತಾನಾಗೇ ಬೆಳೆಯುತ್ತೆ ಏನು ಕಳೆ. ಆದರೆ ಅದನ್ನು ಗಮನಿಸು ನೀನು, ಅಲ್ಲಿದ್ದಂಥ ಕಳೆಯನ್ನು ಇಲ್ಲಿಗೆ ಹೋಲಿಕೆ ಮಾಡಿ ನೋಡಿ ನೀನು. ಇಲ್ಲಿ ಬೆಳೆದಿರುವಂತಹ ಏನು ಕಳೆ ಬೆಳೆದಿದೆಯಲ್ವಾ, ಅದು ನಿನ್ನ ಬೆಳೆ ಜೊತೆಗೆ ಬೆಳೆದಿದೆಯಾ ಅಂತ ನೋಡು. ಅವಾಗ ಏನು ಮಾಡು, ಅದು ಎರಡನ್ನ ಹೋಲಿಕೆ ಮಾಡಿಬಿಟ್ಟು ಅಲ್ಲಿ ಯಾವುದು ಬೆಳೆ ಯಾವುದು ಕಳೆ ಅಂತೇಳಿ ಗುರುತಿಸ್ಲಿಕ್ಕೆ ನಿನಗೆ ಸಾಧ್ಯವಾಗುತ್ತೆ. ಅವಾಗ ಏನು ಮಾಡು, ಆ ಕಳೆನೆಲ್ಲ ಸ್ವಚ್ಛ ಮಾಡು, ಅವಾಗ ನಿನಗೆ ಬೆಳೆ ಸಿಗುತ್ತೆ ಅಂತ ಹೇಳ್ತಾನೆ. ಯಾಕೆ ಈ ಕಥೆಯನ್ನು ಹೇಳಿರ್ಬೋದು ಹೇಳಿ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋ ಗೊತ್ತಾಗಿರ್ಬೋದು ಅಂತ ಅನ್ಕೋತೀನಿ. ನಮ್ಮ ಒಂದು ಜೀವನದಲ್ಲಿ, ಎಲ್ಲರ ಜೀವನದಲ್ಲಿ ಕೂಡ ನಮಗೆ ಗೊತ್ತಿಲ್ಲದೇನೆ ನಾವು ಕೆಲವೊಂದು ಪರಿಶ್ರಮ ಪಟ್ಬಿಟ್ಟು ವ್ಯಕ್ತಿತ್ವವನ್ನು, ಅಂದರೆ ಬೆಳೆಯ ರೂಪದಲ್ಲಿ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ತಾ ಹೋಗ್ತೀವಿ. ಆದರೆ ನಮಗೆ ನಮಗೆ ಗೊತ್ತಿಲ್ಲದೇನೆ ಕೆಲವೊಂದ್ಸರಿ ಏನಾಗುತ್ತೆ, ನಮ್ಮ ಜೊತೆಗೆ ಬೆಳೆ ಜೊತೆಗೆ ಕಳೆನೂ ಬೆಳ್ಕೊಂಡ್ಬಿಡುತ್ತೆ. ಅವಾಗವಾಗ ಏನು ಮಾಡ್ತಿರ್ಬೇಕು, ಬೆಳೆ ಮತ್ತು ಕಳೆನ ಗುರುತಿಸುವಂಥ ಪ್ರಯತ್ನ ಮಾಡ್ತಿರ್ಬೇಕು ನಾವು. ನಮಗೆ ಗುರ್ತಿಸೋಕ್ಕಾಗಿಲ್ವಾ, ಗೊತ್ತಿರುವಂಥದ್ದನ್ನಾದ್ರೂ ಕೇಳಿಬಿಟ್ಟು ನಾವು ಗುರುತಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದಾಗ ಏನಾಗುತ್ತೆ, ನಮ್ಮಲ್ಲಿರುವಂತಹ ಒಂದು ಬೆಳೆಯ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಅವಾಗವಾಗ ಕಳೆನ ಕಟಾವು ಮಾಡ್ತಾ ಬರಬೇಕಾಗತ್ತೆ. ಆವಾಗ ತುಂಬ ಉತ್ತಮವಾದಂಥ ರೈತರು ನಾವಾಗ್ತೀವಿ. ಈ ಒಂದು ಕಥೆಯನ್ನು ನಾನು ಎಲ್ಲ ಒಂದು ಅನ್ನದಾತರಾಗಿರುವಂಥ ರೈತರಿಗೆ ಈ ಒಂದು ಕಥೆಯನ್ನು ನಾನು ಡೆಡಿಕೇಟ್ ಮಾಡ್ತೀನಿ. ಯಾಕಂದರೆ ಆ ಒಂದು ರೈತರ ಒಂದು ಶ್ರಮ, ರೈತರು ಪಡುವಂತಹ ಶ್ರಮದಿಂದ ನಾವೆಲ್ಲರೂ ಕೂಡ ತುಂಬ ಸುಖಮಯವಾಗಿದ್ದೀವಿ. ಆ ರೈತರು ಬೆಳೆಯುವಂಥ ಕಳೆನ ಒಂದು ಬೆಳೆಯುವಂಥ ಬೆಳೆನಲ್ಲಿ ಯಾವ ರೀತಿಯಾದಂಥ ನಮ್ಮ ವ್ಯಕ್ತಿತ್ವವನ್ನು ಕೂಡ ರೂಪಿಸ್ಕೊಳ್ಬೋದು ಗಮನಿಸಿ ನೋಡಿ. ಸಾಕಷ್ಟು ಬೆಳಿತೀವಿ ಬೆಳೀತಾರೆ ರೈತರು ಅಲ್ವಾ ಹೊಲದಲ್ಲಿ. ಆದರೆ ಆ ರೈತನಿಗೆ ಗೊತ್ತಿರುತ್ತೆ ಯಾವುದು ಬೆಳೆ ಇದು, ಯಾವುದು ಕಳೆ ಇದು ಅಂತೇಳಿ. ನಮಗೂ ಕೂಡ ಕೆಲವೊಂದ್ಸರಿ ಬೇಕಾಗುತ್ತೆ ಯಾವುದು ಬೆಳೆ ಯಾವುದು ಕಳೆ ಅಂತ ಗುರುತಿಸುವಂಥ ಒಂದು ಪ್ರಯತ್ನ ಕೂಡ ನಾವು ಮಾಡಬೇಕಾಗುತ್ತೆ. ಈ ಒಂದು ಕಥೆನ ಕೇಳಿದ್ರಲ್ವ, ದಯವಿಟ್ಟು ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರೆಲ್ಲ ಒಂದು ಸಬ್ಸ್ಕ್ರೈಬ್ ಆಗಿರುವ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.